ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂದೇ ಬಿಡ್ತು. ಲಕ್ಷ್ಮಿ ಮುದ್ದಾಗಿ ಕಾಣ್ಬೇಕು ಅಂತಂದ್ರೆ ಹಾರ ಹಾಕ್ಲೇಬೇಕು. ಆ ಹಾರನ ಹೇಗ್ ಮಾಡೋದು ಅಂತ ನೋಡೋಣ ಬನ್ನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಇವಾಗಲೇ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಥರ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ಮೊದಲು ಸಿಗುತ್ತೆ. ಮೊದಲಿಗೆ ವೀಕ್ಷಕರೇ, ನಾನು 3 ತಾವರೆ ಹೂವನ್ನ ತಗೊಂಡಿದ್ದೀನಿ. ಇವಾಗ ತಾವರೆನ ಡಿಸೈನ್ ಮಾಡಬೇಕಾಗುತ್ತೆ. ತುಂಬಾ ಥರ ಡಿಸೈನ್ಸ್ ಇರುತ್ತೆ. ಇದರಲ್ಲಿ ಒಂದು ಡಿಸೈನ್ನ ನಾನು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಒಂದು ರೇಖೆ ತಗೊಂಡು ನಾವು ಎರಡು ಕಡೆಯಿಂದ ಎರಡು ಸಲ ಮಡ್ಚ್ಕೋಬೇಕಾಗತ್ತೆ. ಆ ಕಡೆ ಒಂದ್ಸಲ, ಈ ಕಡೆ ಒಂದ್ಸಲ, ಆ ಕಡೆ ಒಂದ್ಸಲ, 3 ಸಲ ಮತ್ತೆ ಮಡ್ಚ್ಕೋಬೇಕಾಗತ್ತೆ. ಆ ಕಡೆ ಒಂದು ಟೈಮ್, ಈ ಕಡೆ ಒಂದು ಟೈಮ್, ಮತ್ತೆ ಇನ್ನೊಂದು ಟೈಮ್ ಮಡ್ಚ್ಕೋಬೇಕಾಗತ್ತೆ. ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ನಾನು ಹೇಗೆ ಮಡ್ಸ್ತಾ ಇದ್ದೀನಿ ಅಂತ, ನೋಡಿನೇ ಕಲಿಬೋದು. ಒಂದು ರೇಖೆ ತಗೊಂಡು ಒಂದ್ ಸೈಡು ಹೆಬ್ಬೆಟ್ಟಿಂದ ಮಡಚ್ಕೊಳ್ಳಿ, ಇನ್ನೊಂದು ಸೈಡು ಇನ್ನೊಂದು ಬೆಳ್ಳಿಂದ ಮಡಚ್ಕೊಳ್ಳಿ, ಮತ್ತೆ ಇನ್ನೊಂದ್ಸಲ ಹೆಬ್ಬೆಟ್ಟಿಂದ ಮಡಚ್ಕೊಳ್ಳಿ. ಈ ರೀತಿ 3 ಸಲ ನಾವು ಮಡ್ಚ್ಕೋಬೇಕಾಗತ್ತೆ. ಒಂದ್ ಕಡೆ 2 ಸಲ ಮಡ್ಚ್ಕೋಬೇಕಾಗುತ್ತೆ, ಇನ್ನೊಂದ್ ಕಡೆ ಒಂದ್ ಸಲ ಮಡ್ಚ್ಕೋಬೇಕಾಗುತ್ತೆ. ನೋಡ್ಬಿಟ್ಟು ನೀಟಾಗಿ ಮಡ್ಚ್ಕೋಬೋದು. ಇದು ಒಂದು ಡಿಸೈನ್ ಆಗುತ್ತೆ. ಇನ್ನು ಡಿಸೈನ್ಸು ಬೇರೆ ಬೇರೆ ಥರ ಡಿಸೈನ್ಸ್ ನಿಮಗೆ ಬೇಕು ಅಂತ ಅಂದ್ರೆ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಹೋಗಿ ನೋಡ್ಬೋದು. ಇಲ್ಲ ಅಂತಂದ್ರೆ ಇದೇ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ನಾನು ಮೆನ್ಷನ್ ಮಾಡಿರ್ತೀನಿ ಆ ವಿಡಿಯೋನ, ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗ್ಬಿಟ್ಟು ನೀವು ನೋಡ್ಕೋಬೋದು. ಅಲ್ಲಿ ಒಂದು 4-5 ಥರ ಡಿಸೈನ್ಸು ಇರುತ್ತೆ. ನಿಮ್ಗೆ ಯಾವ್ದು ಬೇಕೋ, ಯಾವ್ದು ಈಸಿ ಆಗಿರುತ್ತೋ ಹೋಗಿ ನೋಡ್ಕೋಬೋದು. ನೋಡಿ, ಈ ರೀತಿ ಒಳಗೆ ಹೋಗೋವರೆಗೂ ದಪ್ಪ ದಪ್ಪ ಎಲೆಗಳು ಇರುತ್ತಲ್ಲ, ಅವೆಲ್ಲವೂ ಸಹ ಈ ರೀತಿ ಮಡ್ಚ್ಕೋಬೇಕಾಗುತ್ತೆ. ನೋಡಿ, ಹೋಗ್ತಾ ಹೋಗ್ತಾ ಸಣ್ಣ ಆಗುತ್ತೆ ರೇಖೆಗಳು, ತಾವರೆ ರೇಖೆ. ಅದು ಸಣ್ಣ ಇರೋದು ಸಹ ನೀವು ಮಡ್ಚ್ಕೋಬೇಕಾಗುತ್ತೆ. ಅದು ತುಂಬಾ ಚೆನ್ನಾಗಿ ಡಿಸೈನ್ ಕೂತ್ಕೊಳ್ಳುತ್ತೆ. ನೋಡಿ, ಅವಾಗಲೇ ತೋರಿಸಿರೋ ತಾವರೆ ಹೂವಿಗೂ ಇವಾಗ ಡಿಸೈನ್ ಮಾಡಿ ತೋರಿಸ್ತಿರೋ ತಾವರೆ ಹೂವಿಗೂ ಎಷ್ಟು ಡಿಫ್ರೆಂಟ್ ಇದೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಇದೇ ತರನೇ ಇನ್ನೂ 2 ತಾವರೆ ಹೂವು ಇದೆಯಲ್ಲ, ಅದನ್ನು ಸಹ ಮಾಡ್ಕೊಂಡಿದ್ದೀನಿ. ನೋಡಿ, ಮೂರನ್ನು ಸಹ ಮಾಡ್ಕೊಂಡ್ಬಿಟ್ಟು ಎಷ್ಟು ಚೆನ್ನಾಗಿ ಕಾಣ್ತಿದೆ. ಈ ರೀತಿ ಮೊದಲು ನಾವು ರೆಡಿ ಮಾಡ್ಕೊಂಡು ಇಟ್ಕೋಬೇಕಾಗತ್ತೆ. ತಾವರೆ ತೊಟ್ಟಿರುತ್ತಲ್ಲ, ಅದನ್ನು ಸಹ ನಾವು ಕಿತ್ಕೋಬೇಕಾಗತ್ತೆ. ನಾವು ದಾರದಲ್ಲಿ ಪೋಣಿಸೋದ್ರಿಂದ ಈ ಕಡ್ಡಿ ಅವಶ್ಯಕತೆ ಇರೋದಿಲ್ಲ. ನೀವೇನಾದ್ರೂ ಲಕ್ಷ್ಮಿಗೆ ಡಿಸೈನ್ ಮಾಡ್ತೀರಾ ಅಂತಂದ್ರೆ ತೊಟ್ಟು ಹಾಗೆ ಇರಲಿ, ಹಾಗೇನೆ ಸಿಕ್ಸೋದಿಕ್ಕೆ ಹೆಲ್ಪ್ ಆಗುತ್ತೆ. ನಾವು ಹಾರ ಮಾಡೋದ್ರಿಂದ ನಾವು ತೊಟ್ಟುನ ಕಿತ್ಕೋಬೇಕಾಗುತ್ತೆ. ಈ ತಾವರೆ ಹೂಗಳನ್ನ ಇವಾಗ ಸೈಡಲ್ಲಿ ಇಟ್ಕೊಂಡ್ಬಿಡೋಣ. ಇವಾಗ ದಿಂಡನ್ನ ಹೊಲ್ಕೊ ಬರ್ಬೇಕಾಗತ್ತೆ. ನೋಡಿ, ದಿಂಡು ಹೊಲಿಯೋದಕ್ಕೆ ನಾನು ಇಲ್ಲಿ ಕಾಡ್ ಮಲ್ಗೆ ತಗೊಂಡಿದ್ದೀನಿ. ನೋಡಿ, ಕಾಡ್ ಮಲ್ಗೆ ಅಂತಂದ್ರೆ ಹೀಗಿರುತ್ತೆ, ತುಂಬಾ ಚೆನ್ನಾಗ್ ಕಾಣುತ್ತೆ. ಒಂಥರ ಪ್ಲಾಸ್ಟಿಕ್ ಹೂವು ತರ ಇರುತ್ತೆ. ಇದು ಯಾವುದೇ ಸ್ಮೆಲ್ ಬರೋದಿಲ್ಲ, ತುಂಬಾ ಚೆನ್ನಾಗ್ ಕಾಣುತ್ತೆ. ಫೋಟೋಗಾಗ್ಲಿ ಕಳ್ಸೋಕ್ಕಾಗ್ಲಿ ತುಂಬಾ ಚೆನ್ನಾಗ್ ಕಾಣುತ್ತೆ. ನೋಡಿ, ಹೂವನ್ನ ತೋರಿಸ್ತಾ ಇದ್ದೀನಲ್ಲ ನಾನು, ಅಲ್ಲಿಗೆ ನಾವು ಚುಚ್ಕೋಬೇಕಾಗುತ್ತೆ. ನಿಮ್ಗೆ ಏನಾದ್ರೂ ಜಾಸ್ತಿ ದಪ್ಪ ದಿಂಡು ಬೇಕು ಅಂತಂದ್ರೆ ತುದಿಗೆ ಚುಚ್ಕೋಬೇಕಾಗತ್ತೆ.
ನಾನು ಸ್ವಲ್ಪ ಮೀಡಿಯಮ್ಮಾಗೆ ಲಕ್ಷ್ಮಿಗೆ ಅಲ್ವಾ ಮಾಡ್ತಾ ಇರೋದು, ಸಣ್ಣದಾಗೆ ಹಾಕೋತಾ ಇದ್ದೀನಿ. ನೋಡಿ, ಇಲ್ಲೊಂದು ಸೂಜಿ ತಗೊಂಡು ಒಂದು 6 ಎಳೆ ದಾರನ ನಾನು ಡಬಲ್ನ ಏರಿಸ್ಕೋತಾ ಇದ್ದೀನಿ. ನಿಮ್ಮಲ್ಲಿ ಯಾವುದೇ ದಾರ ಇದೆ ಆ ದಾರದಲ್ಲೇ ನೀವು ಮಾಡ್ಕೋಬೋದು. ಆದರೆ ನೀವು 6 ಎಳೆ ತಗೋಬೇಕಾಗುತ್ತೆ. ನೀವು ಯಾವುದೇ ಥರ ದಾರ ತಗೊಂಡ್ರು 6 ಎಳೆ ತಗೊಳ್ಳಿ, ಬಿಗಿ ಬರುತ್ತೆ, ಯಾವುದೇ ಥರ ಅರ್ಧೋಗೋ ಚಾನ್ಸಸ್ ಇರೋದಿಲ್ಲ. ನಾನು ಒಂದು ಮಾರು ತಗೋತಾ ಇರೋದು, ಒಂದು ಮಾರಾಗೋಷ್ಟು ತಗೊಂಡ್ರೆ ಒಂದು ಫುಲ್ ಹಾರಕ್ಕೆ ಕಂಪ್ಲೀಟ್ ಆಗುತ್ತೆ. ಹಾಗೇನೆ ದಾರದ ಕೊನೆಯಲ್ಲಿ ಸ್ವಲ್ಪ ದಾರ ಬಿಟ್ಬಿಟ್ಟು ಪತ್ರೆ ತೊಟ್ಟುನ ನಾನು ಗೊಳೆ ಹಾಕೋತಾ ಇದ್ದೀನಿ, ಕಟ್ಕೋತಾ ಇದ್ದೀನಿ. ಹಾಗೆ ಹಾಕೊಳ್ಳೋದ್ರಿಂದ ಹೂವು ನಾವು ಏರಿಸಿದಾಗ ಬಿಗಿಯಾಗಿ ಕುತ್ಕೊಳ್ಳುತ್ತೆ. ಅದಕ್ಕೋಸ್ಕರ ಒಂದು ತೊಟ್ಟಾಗ್ಲಿ ಕಡ್ಡಿ ಆಗ್ಲಿ ನಾವು ಕಟ್ಕೋಬೇಕಾಗತ್ತೆ. ನೋಡಿ, ನಾನು ಇವಾಗ ಏರಿಸ್ಕೋತಾ ಇದ್ದೀನಿ. ತೋರಿಸಿದ್ನಲ್ಲ ನಿಮಗೆ ಎಲ್ಲಿ ಚುಚ್ಕೋಬೇಕು ಅನ್ನೋದು, ಅಲ್ಲಿಗೆ ನೀವು ಚುಚ್ಕೋಬೇಕಾಗುತ್ತೆ. ಲಕ್ಷ್ಮಿಗೆ ದಪ್ಪನೇದು ಹಾರ ಬೇಕಾಗಿಲ್ಲ, ಸಣ್ಣ ಹಾರ ಕಳ್ಸೋ ದಾರ ನಾನು ಮಾಡ್ತಾ ಇರೋದು ಇವಾಗ. ನೋಡಿ, ಇಲ್ಲಿ 9 ಮೊಗ್ಗುನ ನಾನು ರೌಂಡಕ್ಕೆ ಏರಿಸ್ಕೊಂಡಿದ್ದೀನಿ. ಇನ್ನು 10ನೇ ಮೊಗ್ಗಿದೆಯಲ್ಲ, ನಾವು ಒಂದನೇ ಮೊಗ್ಗು ಹಾಕಿದೀವಲ್ಲ ಅದ್ರ ಮೇಲೆ 10ನೇ ಮೊಗ್ಗು ಬರಬೇಕು. ಆ ರೀತಿ ನೀವು ಏರಿಸ್ಕೊಂಡು ಸೂಜಿ ತುಂಬ ಏರಿಸ್ಕೊಂಡು ಹೋಗ್ಬೇಕಾಗುತ್ತೆ. ನೀಟಾಗಿ ಒಂದ್ಸಲ ಅರ್ಥ ಮಾಡ್ಕೊಳ್ಳಿ, ನೀಟಾಗಿ ಬರುತ್ತೆ. ಅದು ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಮಗ್ಗುನ ನಾವು ಏರಿಸ್ಕೋತಾ ಹೋಗ್ಬೇಕು. ನೀವು ನೋಡ್ಕೊಳ್ಳಿ, ಗೊತ್ತಾಗುತ್ತೆ. ವಿಡಿಯೋ ನೋಡಿದ್ರೇ ಮಾಡ್ಬೋದು, ಅಷ್ಟು ಈಸಿಯಾಗಿರುತ್ತೆ, ತುಂಬ ಈಸಿಯಾಗಿರುತ್ತೆ. ಇದೇ ಹಾರನ ನೀವು ಮಾರ್ಕೆಟಲ್ಲಿ ಅಂಗಡಿಗಳಲ್ಲಿ ತರಕ್ಕೆ ಹೋಗ್ತೀರಾ ವರಮಹಾಲಕ್ಷ್ಮಿ ಹಬ್ಬದ ಸೀಸನಲ್ಲಿ ಅಂತಂದರೆ ಏನಿಲ್ಲ ಅಂತಂದ್ರು 700 ರೂಪಾಯಿ 800 ರೂಪಾಯಿ ಹೇಳೇ ಹೇಳ್ತಾರೆ. ಈ ರೀತಿ 1 kg ಮಗ್ಗನ್ನ ತಗೊಂಡ್ರೆ ಸಾಕು, ಆರಾಮಾಗಿ 1 kgಲಿ ಕಳ್ಸೋ ದಾರ ಸಣ್ಣಗೆ ನಾವು ಮಾಡ್ತೀವಿ ಅಂತ ಅಂದ್ರೆ 3 ಹಾರ ಆಗ್ತವೆ. ಏನಾದ್ರೂ ದೊಡ್ಡದಾಗಿ ಮಾಡ್ತೀವಿ ಅಂತ ಅಂದ್ರೆ 2 ಹಾರ ಆಗ್ತವೆ. ಈಸಿಯಾಗೆ ಮಾಡ್ಕೋಬೋದು. ನೋಡಿ, ಇದೇ ಥರ ಸೂಜಿ ತುಂಬ ನಾವು ಏರಿಸ್ಕೋಬೇಕಾಗುತ್ತೆ. ಇದು ಯಾವುದೇ ಥರ ನೋವು ಆಗೋದಿಲ್ಲ, ತುಂಬ ಚೆನ್ನಾಗಿ ಏರಿಸ್ಕೋಬೋದು. ಇದು ಒಂದು ದಾರ ಮಾಡೋದಕ್ಕೆ ಒಂದು 3/4 ಗಂಟೆ ನಿಮಗೆ ತಗೋಬೋದು. ನೀವು ಎಕ್ಸ್ಪೀರಿಯನ್ಸ್ ಇರೋದಿಲ್ವಲ್ಲ, ಮೊದಲನೇ ಸಲ ಮಾಡ್ತಾ ಇದ್ದೀರಾ ಅಂತಂದರೆ 1 ಗಂಟೆನೇ ಆಗುತ್ತೆ. ಮನೆಯಲ್ಲೇ ತುಂಬ ಈಸಿಯಾಗಿ ಕಮ್ಮಿ ಖರ್ಚಲ್ಲಿ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಸೂಜಿ ತುಂಬ ಹೂವನ ಏರಿಸ್ಕೊಂಡಿದ್ದೀನಿ. ನೀವು ದಾರಕ್ಕೆ ಎಳಿಬೇಕಾದ್ರೆ ಹುಷಾರಾಗೆ ಎಳೀರಿ, ಇಲ್ಲಾಂದ್ರೆ ಕಿತ್ಕೊಬಿಡುತ್ತೆ. 6 ಎಳೆ ದಾರ ಏನಾದರೂ ನೀವು ತಗೊಂಡ್ರೆ ತುಂಬ ಬಿಗ್ಗಿಯಾಗೆ ಕುತ್ಕೊಳ್ಳುತ್ತೆ, ಹೂವು ಆ ಕಡೆ ಈ ಕಡೆ ಅಳ್ಳಾಡೋದಿಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಕುತ್ಕೊಂಡಿದ್ದೆ, ಬಿಗ್ಗಿಯಾಗೆ ಎಳ್ಕೊಳ್ಳಿ, ಗಟ್ಟಿಯಾಗಿರುತ್ತೆ. ಇದೇ ಥರನೇ ಒಂದು ಮೊಳಕ್ಕಿಂತ ಕಮ್ಮಿ ಆಗಬೇಕು, ಒಂದು ಬೆರಳಷ್ಟು ಕಮ್ಮಿ ಅಷ್ಟು ದಿಂಡನ್ನ ನಾನು ಏರಿಸ್ಕೊತಾ ಇದ್ದೀನಿ. ನಿಮ್ಮನೆ ಲಕ್ಷ್ಮಿ ನೀವು ಎಷ್ಟು ಎತ್ತರವಾಗಿರ್ತೀರೋ ಅಷ್ಟು ಎತ್ತರವಾಗಿ ನೀವು ಹಾರನ ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ಎರಡನೇ ಸೂಜಿ ಏರಿಸ್ಕೋಬೇಕಾದ್ರೆ ದಾರಕ್ಕೆ ಆ ಕಡೆ ಲಾಸ್ಟ್ ಮೊಗ್ಗು, ಈ ಕಡೆ ಫಸ್ಟ್ ಮೊಗ್ಗು ಎರಡನ್ನೂ ಸಹ ಕೂಡಿಸ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಕೂಡ್ಸೋದ್ರಿಂದ ಗ್ಯಾಪ್ ಹೊಡೆಯೋದಿಲ್ಲ, ಅವಾಗ ದಿಂಡು ಲಕ್ಷಣವಾಗಿ ಚೆನ್ನಾಗಿ ಬರುತ್ತೆ.
ನೀವು ನೋಡ್ಕೊಂಬಿಟ್ಟು ಮಾಡ್ಕೊಳ್ಳಿ. ಆ ಕಡೆ ಲಾಸ್ಟ್ನೇ ಮಗ್ಗು, ಈ ಕಡೆ ಫಸ್ಟ್ನೇ ಮಗ್ಗು ಒಂತಕ್ಕೆ ಅಕ್ಕಪಕ್ಕ ನಾವು ಕೂರಿಸ್ಬೇಕಾಗತ್ತೆ. ಆ ಥರ ಮಾಡಿದ್ರೆ ದಿಂಡು ತುಂಬ ಚೆನ್ನಾಗಿ ಒಂದ್ರ ಮೇಲೊಂದು ಕುತ್ಕೊಂಡು ಬರುತ್ತೆ. ನಾವು ಲಕ್ಷ್ಮಿಗೆ ಹಾರ ಹಾಕ್ದಾಗ ಮುಕ್ಕಾಲ್ ಭಾಗ ಹಾರನೇ ಕವರ್ ಮಾಡಬೇಕು ಲಕ್ಷ್ಮಿನ. ಅವಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಅದು ಸೈಡಲ್ಲಾಗ್ಲಿ ಲಾಸ್ಟಲ್ಲಾಗ್ಲಿ ಕತ್ತಿನ ತವ ಕರೆಕ್ಟಾಗಿ ಕುತ್ಕೋಬೇಕು. ಆ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ ಲಕ್ಷ್ಮಿ. ನೋಡಿ, ನಾನು ಇಷ್ಟು ಒಂದು ಮೊಳಕ್ಕಿಂತ ಕಮ್ಮಿ ಈ ಕೈ ಅಳತೆಲ್ಲ ನಾನು ತೋರಿಸ್ತಾ ಇದ್ದೀನಿ ನೋಡಿ. 1.5 ಗೇಣಾಗೋಷ್ಟು ನಾನು ದಿಂಡನ್ನ ಹೊಲ್ದ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ನೀವು ಅಷ್ಟು ಹೊಲ್ದ್ಕೋಬೋದು. ಇಲ್ಲ ಅಂತಂದರೆ ಇದೇ ಥರನೇ ಬೇಕು ಅಂದರೆ ನೀಟಾಗಿ ನೋಡಿಕೊಂಡು ಇದೇ ಥರನೇ ಮಾಡ್ಕೊಳ್ಳಿ. ಇವಾಗ ನಾನು ಪತ್ರೆ ತಗೊಂಡಿದ್ದೀನಿ. ಒಂದು ಪತ್ರೆನ 3 ಭಾಗ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಸಣ್ಣದಾಗೆ ಮಾಡ್ಕೊಳ್ಳಿ, ಅವಾಗಲೂ ತುಂಬ ಚೆನ್ನಾಗಿ ಕಾಣುತ್ತೆ ಪತ್ರೆ ಹಾಕಿದಾಗ. ಜಾಸ್ತಿ ಜಾತ್ರೆ ಥರ ಕಾಣಬಾರ್ದು. ಮೂರೇ ಮೂರು ಪತ್ರೆನ ಒಡೆದ್ಬಿಟ್ಟು ಹಾಕೋತಾ ಇದ್ದೀನಿ ನಾನು. ಈ ರೀತಿ ರೌಂಡ್ ಶೇಪಲ್ಲಿ ಬರಬೇಕು, ಆ ಥರ ಪತ್ರೆನ ನೀವು ರೆಡಿ ಮಾಡ್ಕೋಬೇಕಾಗುತ್ತೆ. ಸೂಜಿನ ತಗೊಂಡು ಮಧ್ಯಕ್ಕೆ ಯಾವ ಪತ್ರೆ ಭಾಗನೂ ಬಿಚ್ಚೋಗ್ಬಾರ್ದು, ಆ ರೀತಿ ಮಧ್ಯಕ್ಕೆ ಚುಚ್ಕೊಳ್ಳಿ. ಆ ರೀತಿ ಚುಚ್ಕೊಳ್ಳೋದ್ರಿಂದ ನಾವು ಎಳೆ ಎಳೆ ಎಲ್ಲ ಕಿತ್ಬಿಟ್ಟು ಜೋಡಿಸಿರ್ತೀವಲ್ಲ, ಅದು ಯಾವುದು ಮಿಸ್ ಆಗೋದಿಲ್ಲ. ಇವಾಗ ತಾವ್ರೆ ಹೂವನ್ನ ತಗೊಂಡು ಮಧ್ಯದ ಭಾಗದಿಂದ ಸೀದಾ ಹಾಕೊಳ್ಳಿ. ನಾವು ನೆಕ್ಸ್ಟು ಹೊಲಿಬೇಕಾದ್ರೆ ಅವಾಗ ಉಲ್ಟಾ ಹಾಕೋಬೇಕಾಗತ್ತೆ. ಇವಾಗ ನಾವು ಸೀದಾ ಹಾಕೋತಾ ಇರೋದು ನೋಡಿ ಎಷ್ಟು ಲಕ್ಷಣವಾಗಿ ಕಾಣ್ತಾ ಇದೆ ಅಂತ. ಇವಾಗ ಒಂದೇ ಒಂದು ಪತ್ರನ ತೆಗೆದ್ಬಿಟ್ಟು ಸಣ್ಣದಾಗೆ ಮಾಡ್ಬಿಟ್ಟು 3 ಭಾಗ ಮಾಡ್ಕೊಂಬಿಟ್ಟು ಮೇಲಿಟ್ಕೊಂಡ್ರೆ ಇಷ್ಟೇ ರೆಡಿನೇ ಆಗೋಯ್ತು ಕಲ್ಲರು. ಇವಾಗ ದಾರ ಕೇಳ್ಕೊಂಬಿಟ್ರೆ ಕಲರ್ ಹಾಕಿರೋದು ಕಂಪ್ಲೀಟ್ ಆಗುತ್ತೆ. ಇವಾಗ ಅದೇ ತರನೇ ನಾವು ಮೊಗ್ಗನ್ನ ಜೋಡಿಸ್ಕೊಂಡು ಹೊಲ್ದ್ಕೊಂಡು ಹೋಗ್ಬೇಕಾಗತ್ತೆ. ನಾವು ಕೆಳಗಡೆ ಎಷ್ಟು ಹಾಕಿದೀವೋ ಅದಕ್ಕಿಂತ ಕಮ್ಮಿ ಹಾಕೋಬೇಕಾಗತ್ತೆ. ಕಮ್ಮಿ ಅಂದ್ರೆ ತೀರಾ ಕಮ್ಮಿ ಅಲ್ಲ, ಒಂದು ಬೆರಳು ಎಷ್ಟು ಸೈಜ್ ಇರುತ್ತೆ ನೋಡಿ, ಎಷ್ಟು ಉದ್ದ ಇರುತ್ತೆ ಅಷ್ಟು ನೀವು ಕಮ್ಮಿ ಹಾಕೋಬೇಕಾಗತ್ತೆ. ಸ್ವಲ್ಪ ಕಮ್ಮಿ ಹಾಕೊಂಡ್ರೆ ಅವಾಗ ತುಂಬಾ ಚೆನ್ನಾಗಿ ಕಾಣುತ್ತೆ, ಕಲ್ಲರು ಸಹ ಮಧ್ಯಕ್ಕೆ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಅವಾಗ ನೀವೇನಾದ್ರೂ ಉದ್ದ ಹಾಕೊಂಡ್ರೆ ಅದು ಕಲ್ಲರು ಕೆಳಗ್ ಬಂದ್ಬಿಡುತ್ತೆ, ಲಕ್ಷ್ಮಿಗೆ ಬೇರೆ ದಿಂಡಾಕಿರೋ ತರ ಕಾಣುತ್ತೆ. ಅದಕ್ಕೋಸ್ಕರ ಕಮ್ಮಿ ಹಾಕೋಬೇಕಾಗತ್ತೆ, ಸ್ವಲ್ಪ ದಿಂಡು ಕಮ್ಮಿ ಮಾಡ್ಕೊಳ್ಳಿ. ನೋಡಿ, ನಾನು ಅಳತೆ ಹಾಕ್ತಾ ಇರ್ತೀನಲ್ಲ, ಆ ಅಳತೆ ನೋಡ್ಕೊಂಡು ನೀವು ಮಾಡ್ಕೋಬೋದು. ನಾವು ಯಾವ ಥರ ದಿಂಡು ಹೊಲ್ದ್ಕೊಂಡಿದ್ದೀವೋ ಅದೇ ಥರ ದಿಟ್ಟೋ ದಿಂಡನ್ನ ಹೊಲ್ದ್ಕೋಬೇಕಾಗತ್ತೆ. ನಾನು ಲಕ್ಷ್ಮಿ ಕಳ್ಸಕ್ಕೆ ಎಷ್ಟು ಅಳತೆಯಲ್ಲಿ ಯಾವ ಥರ ಡಿಸೈನಲ್ಲಿ ಬೇಕು ಅಂತ ಅನ್ಸುತ್ತೋ ಆ ಡಿಸೈನಲ್ಲಿ ನಾನು ಮಾಡ್ಕೋತಾ ಇದ್ದೀನಿ. ನಿಮಗೇನಾದರೂ ಬೇರೆ ಥರ ಡಿಸೈನ್ ಬೇಕು, ಬೇರೆ ಅಳತೆಯಲ್ಲಿ ಬೇಕು ಅನ್ನೋದಾದರೆ ನನ್ನ ಚಾನಲ್ನ ಹೋಗಿ ಚೆಕ್ ಮಾಡಿ. ಅಲ್ಲಿ ಎಲ್ಲ ಥರ ವೀಡಿಯೋಸು ನಾನು ಹಾಕಿದ್ದೀನಿ, ಎಲ್ಲ ಥರ ಹಾರದ ವೀಡಿಯೋಸ್ಗಳ್ನು ಹಾಕಿದ್ದೀನಿ, ಹೋಗಿ ನೀವು ನೋಡ್ಬೋದು.
ನಾನು ಇಲ್ಲ ಅಲ್ಲೂ ಸಿಗ್ಲಿಲ್ಲ ಅಂತಂದರೆ ಇದೇ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಆಗ ಮೆನ್ಷನ್ ಮಾಡಿರ್ತೀನಿ ಲಿಂಕನ್ನ, ಅದನ್ನು ಕ್ಲಿಕ್ ಮಾಡ್ಕೊಂಡೋಗಿ ನೀವು ನೋಡ್ಬೋದು. ಅಲ್ಲೂ ಕೂಡ ತುಂಬ ಚೆನ್ನಾಗಿರೋಂಥ ಹಾರಗಳ ಡಿಸೈನ್ಸ್ ಎಲ್ಲ ಇದ್ದಾವೆ, ನೀವು ನೋಡಿಕೊಂಡು ಮಾಡ್ಕೋಬೋದು. ಇವಾಗ ನೋಡಿ, ಮೇಲ್ಗಡೆ ಹೊಲ್ಬೇಕಾಗಿರೋಂಥ ದಿಂಡು ಕಂಪ್ಲೀಟ್ ಆಗಿದೆ. ಇನ್ನೊಂದು ಸ್ವಲ್ಪ ಕಮ್ಮಿ ಆಗಿದೆ. ಅಷ್ಟನ್ನ ಹಾಕೊಂಡ್ಬಿಟ್ರೆ ಮೇಲ್ಗಡೆ ದಿಂಡು ರೆಡಿ ಆಗೋಗುತ್ತೆ. ಕೆಳಗಡೆ ದಿಂಡಿಗಿಂತ ಸ್ವಲ್ಪ ಕಮ್ಮಿ ಆಗಿರಬೇಕು, ಆ ರೀತಿ ನಾವು ಹೊಲ್ಕೋಬೇಕಾಗತ್ತೆ.
ಇವಾಗ ಮೇಲ್ಗಡೆ ದಿಂಡು ಫುಲ್ಲು ಕಂಪ್ಲೀಟ್ ಆಯಿತು. ಇವಾಗ ಮತ್ತೆ ಇನ್ನೂ ಒಂದು ಸಣ್ಣ ಕಲ್ಲರ್ನ ನಾವು ಹಾಕೋಬೇಕಾಗುತ್ತೆ. ಆ ಸಣ್ಣ ಕಲ್ಲರ್ ಹಾಕೊಳ್ಳೋದಿಕ್ಕೆ ಒಂದೇ ಒಂದು ಪತ್ರೆ ತಗೊಂಡಿದ್ದೀನಿ. ಅದನ್ನ ಮೂರು ಭಾಗ ಮಾಡಿಕೊಂಡು ಸಣ್ಣ ಸಣ್ಣಗೆ ಮಾಡ್ಕೋತಾ ಇದ್ದೀನಿ. ಆ ದಿಂಡಿನ ಮೇಲೆ ಕುತ್ಕೋಬೇಕು ಈ ಕಲರು, ಹಾಗಾಗಿ ಸಣ್ಣಗೆ ಹಾಕೊಳ್ಳಿ. ಒಂದೇ ಒಂದು ಪುಟಾಣಿ ರೆಡ್ ಕಲರ್ ಆಗಿರುವಂಥ ಗುಲಾಬಿ ಹೂವು ತಗೊಂಡಿದ್ದೀನಿ. ಅದನ್ನ ತೊಟ್ಟು ಕಿತ್ಬಿಟ್ಟು ಸೀದಾ ಹಾಕೋಬೇಕಾಗತ್ತೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಆ ದಿಂಡಿನ ಮೇಲೆ ಈ ಕಲರು ಕುತ್ಕೋಬೇಕಾಗತ್ತೆ. ಇವಾಗ ಅರ್ಧ ಹಾರ ಕಂಪ್ಲೀಟ್ ಆಗಿದೆ. ನಾವು ಮೇಲ್ಗಡೆ ದಾರ ಬಿಟ್ಕೋಬೇಕಾಗತ್ತೆ, ಯಾಕಂದ್ರೆ ಅದು ಕೊಳ್ಳತ್ರ ಬರುತ್ತೆ, ಅಲ್ಲಿ ದಾರ ಬಿಟ್ಕೋಬೇಕು. ದಾರ ಬಿಟ್ಕೊಂಡಿದ್ದಾದ್ಮೇಲೆ ಸಣ್ಣ ಕಲರ್ ಹಾಕಿದೀವಲ್ಲ ಅದೇ ತರ ಈ ಕಡೆನೂ ಹಾಕೋಬೇಕಾಗತ್ತೆ. ಆದ್ರೆ ಉಲ್ಟಾ ಹಾಕೋಬೇಕು. ಗುಲಾಬಿನೂ ಸಹ ಫಸ್ಟು ಗುಲಾಬಿ ಹಾಕೊಂಡು ಉಲ್ಟಾ ಹಾಕೊಳ್ಳಿ. ಗುಲಾಬಿನ ಚುಚ್ಕೊಂಡ್ಬಿಟ್ಟು ಮತ್ತೆ ಪತ್ರೆನೂ ಸಹ ಉಲ್ಟಾ ಹಾಕೋಬೇಕಾಗುತ್ತೆ. ಒಂದು ಪತ್ರೆನ ಮೂರ್ ಭಾಗದಂತೆ ಒಡೆದ್ಬಿಟ್ಟು ಸಣ್ಣ ಮಾಡಿಕೊಂಡು ಚುಚ್ಕೊಂಡು ಅದನ್ನು ಸಹ ಎಳ್ಕೊಳ್ಳಿ ದಾರಕ್ಕೆ. ಇವಾಗ ನಿಮಗೆ ತುಂಬಾ ಈಸಿ ಆಗುತ್ತೆ. ಈ ಕಡೆ ಹೊಲ್ದಿರೋದನ್ನ ನೋಡ್ಕೊಂಡು ಆ ಕಡೆ ಆರಾಮಾಗಿ ಮಾಡ್ಬೋದು. ಅಳತೆ ಆಲೆ ಇರುತ್ತೆ, ಅದಕ್ಕೋಸ್ಕರ ನೀವು ಈಸಿಯಾಗಿ ಮಾಡ್ಕೋಬೋದು. ಈ ಕಡೆದೇ ಸ್ವಲ್ಪ ನಿಮಗೆ ಕಷ್ಟ ಆಗಿರುತ್ತೆ ಅಷ್ಟೇ, ಆ ಕಡೆದು ತುಂಬಾ ಈಸಿ ಆಗುತ್ತೆ. ಅದ್ರ ಕಲರ್ ಮಾತ್ರ ಉಲ್ಟಾ ಹಾಕೊಂಡು ಹೋಗ್ಬೇಕಾಗುತ್ತೆ. ಅದೊಂದು ಸ್ವಲ್ಪ ತಿಳ್ಕೊಂಬಿಟ್ರೆ ನಿಮಗೆ ತುಂಬಾ ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು. ನಾವು ಈ ಕಡೆ ದಿಂಡನ್ನ ಎಷ್ಟು ಹಾಕಿದೀವೋ ಅದೇ ಥರ ಅದೇ ಸೈಜಲ್ಲಿ ಹಾಕೊಂಡು ಹೋಗಿ.
ನಾನು ಹೇಳ್ಕೊಟ್ಟಿರೋಂಥ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಿದ್ರೆ ಸಾಕು, ತುಂಬ ಸುಂದರವಾಗಿರುವಂಥ ಹಾರ ರೆಡಿನೇ ಮಾಡ್ಬೋದು. ಈ ವಿಡಿಯೋ ಒಂದು ದಿಟ್ಟ ನೀಟಾಗಿ ಫಸ್ಟಿಂದ ಲಾಸ್ಟ್ವರೆಗೂ ನೋಡ್ಕೊಂಬಿಡಿ, ತುಂಬ ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು. ಇದನ್ನಂತೂ ಮರೆಯೋದಕ್ಕೆ ಚಾನ್ಸೇ ಇಲ್ಲ. ನೀವು ನೋಡಿ, ಈ ಕಡೆ ದಿಂಡು ಸಹ ಆಗಿದೆ, ಇನ್ನು ಸ್ವಲ್ಪ ಇದೆ, ಅದನ್ನು ಸಹ ಚುಚ್ಕೊಬಿಟ್ರೆ ಈ ಕಡೆ ದಿಂಡು ರೆಡಿ ಆಗೋಗುತ್ತೆ. ಮುಕ್ಕಾಲು ಭಾಗ ಹಾರ ರೆಡಿನೇ ಆಗೋಯ್ತು. ತುಂಬ ಈಸಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಕೈಯಾರ ನೀವೇ ಲಕ್ಷ್ಮಿಗೆ ಮಾಡಿಬಿಟ್ಟು ಹಾಕ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಈ ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿಕೊಂಡು ಚೆನ್ನಾಗಿ ಮಾಡಿ ಹಾರನ. ಈ ಸಲ ನಿಮ್ಮ ಕೈಯಾರೆ ಮಾಡಿರುವಂಥ ಹಾರನೇ ಲಕ್ಷ್ಮಿಗೆ ಹಾಕಿ, ನಿಮಗೂ ಒಳ್ಳೇದಾಗುತ್ತೆ, ನಮಗೂ ಮನ್ಸಿಗೆ ಸಮಾಧಾನ ಆಗುತ್ತೆ, ನಮ್ಮ ಕೈಯಾರೆ ಮಾಡಿರೋದನ್ನ ಹಾರನ ಹಾಕಿದ್ದೀವಿ ಅನ್ನೋದು. ನೋಡಿ, ಇವಾಗ ಈ ಕಡೆ ಮೇಲ್ಗಡೆ ಹೊಲಿತಿರೋ ದಿಂಡು ರೆಡಿ ಆಗಿದೆ. ಇವಾಗ ಮತ್ತೆ ನಾವು ಕಲರ್ನ ಹಾಕೋಬೇಕಾಗತ್ತೆ. ಕಲರ್ ಹಾಕೋಬೇಕಾದ್ರೆ ಹುಷಾರಾಗಿ ಹಾಕ್ಕೊಳ್ಳಿ.
ಆ ಕಡೆ ಸೀದಾ ಹಾಕಿರೋದನ್ನ ಈ ಕಡೆ ನಾವು ಉಲ್ಟಾ ಹಾಕೋಬೇಕಾಗುತ್ತೆ. ನೋಡಿ, ದಿಂಡನ್ನ ನೀಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ಒಂದು ಪತ್ರೆ ತಗೊಂಡು ಅದನ್ನ ಮೂರ್ ಭಾಗ ಮಾಡ್ಕೊಂಡು ಉಲ್ಟಾ ಏರಿಸ್ಕೋತಾ ಇದ್ದೀನಿ. ಮೊದಲಿಗೆ ನಾವು ಒಂದು ಪತ್ರೆ ಹಾಕೋಬೇಕು. ಆಮೇಲೆ ಒಂದು ತಾವರೆ ಹೂವನ್ನ ತಗೊಂಡು ಅದನ್ನು ಸಹ ಉಲ್ಟಾ ಚುಚ್ಕೋಬೇಕಾಗುತ್ತೆ. ಕರೆಕ್ಟಾಗಿ ಮದ್ದಿಗೆ ಬರೋ ಥರನೇ ಚುಚ್ಕೊಳ್ಳಿ. ಮದ್ದಿಗೆ ಬರೋ ಥರ ಚುಚ್ಕೊಂಡ್ರೆ ಹಾರ ನೀಟಾಗಿ ಕಲ್ಲರು ಸಹ ಚೆನ್ನಾಗಿ ಕೂತ್ಕೊಂಡಿರುತ್ತೆ. ಇಲ್ಲ ಅಂತಂದ್ರೆ ಚೊಟ್ಟಪಟ್ಟ ಆಗ್ಬಿಡುತ್ತೆ. ಇವಾಗ ಮೂರು ಪತ್ರೆ ಹಾಕೋಬೇಕಾಗತ್ತೆ. ಮೂರು ಪತ್ರೆನೂ ಚೆನ್ನಾಗಿ ರೌಂಡಕ್ಕೆ ಒಡೆದ್ಬಿಟ್ಟು ಅದು ಕಮಲದಿಂದ ನಾವು ಏರಿಸ್ಕೋಬೇಕಾಗತ್ತೆ. ಇದೊಂದು ಟ್ರಿಕ್ಕನ್ನು ನೀವು ಕಲ್ತ್ಕೊಂಡ್ಬಿಟ್ರೆ ಸಾಕು, ಯಾವ ಕಡೆ ಸೀದಾ ಹಾಕ್ಬೇಕು ಯಾವ ಕಡೆ ಉಲ್ಟಾ ಹಾಕ್ಬೇಕು ಅನ್ನೋದನ್ನ ನೀವು ಆರಾಮಾಗಿ ಮಾಡ್ಬಿಡ್ತೀರಾ. ಹಾರನ ತುಂಬಾ ಈಸಿಯಾಗಿ ಮಾಡ್ತೀರಾ, ಸ್ವಲ್ಪ ಕನ್ಫ್ಯೂಸ್ ಆಗ್ಬಾರ್ದಷ್ಟೇ. ಇವಾಗ ಮುಕ್ಕಾಲ್ ಭಾಗ ಹಾರ ಆಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗೊತ್ತಾ? ಇನ್ನು ಹಾರ ಕಂಪ್ಲೀಟ್ ಆಗಿಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನು ಕೆಳಗಡೆ ಇರುವಂತ ದಿಂಡನ್ನ ಹೊಲಿದ್ಬಿಟ್ರೆ ಹಾರ ಕಂಪ್ಲೀಟ್ ಆಗೋಗುತ್ತೆ. ನೀವು ಒಂದ್ಸಲ ಎರಡ್ ಸಲ ಈ ರೀತಿ ಹಾರ ಮಾಡ್ಬಿಟ್ರೆ ಮೂರನೇ ಸಲ ಅದೇ ಕರೆಕ್ಟ್ ಆಗೋಗುತ್ತೆ. ನೀವು ಪಟ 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 ಅಂತ ಮಾಡ್ತಿರ್ತೀರ, ಅಷ್ಟು ಫಾಸ್ಟ್ ಆಗ್ಬಿಡ್ತೀರ. ತುಂಬಾ ಚೆನ್ನಾಗಿ ಮಾಡ್ಬೋದು. ನೀವು ಯಾವ ಥರ ಕಲಿತೀರಾ ಯಾವ ಥರ ಮಾಡ್ತೀರಾ ಅನ್ನೋದ್ರಲ್ಲಿ ಡಿಪೆಂಡ್ ಆಗುತ್ತೆ. ನೀವು ತಿಳ್ಕೊಂಬಿಟ್ರೆ ಸಾಕು, ಹೀಗೆ ಮಾಡಿದ್ರೆ ಹೀಗಾಗುತ್ತೆ, ಹೀಗೆ ಮಾಡಿದ್ರೆ ಹಾಗಾಗುತ್ತೆ ಅಂತ ತುಂಬ ಈಸಿಯಾಗಿ ಮಾಡಿ ಮುಗಿಸ್ಬೋದು. ನೀವು ಈ ಟೈಮ್ನಲ್ಲಿ ಏರ್ಸಿರುವಂಥ ಹೂವನ್ನ ದಾರಕ್ಕೆ ಎಳ್ಕೊಡ್ತಿರಲ್ಲ, ಕಲರ್ ಹಿಂದೆ ಹಾಕ್ಬೇಕಾದ್ರೆ ಕಲರ್ನ ನೀವು ಜಾಸ್ತಿ ಒತ್ತಬಾರ್ದು. ನೀವು ಒತ್ಬಿಟ್ರೆ ಕಮಲದ ಹೂವು ಪಚಡಿ ಆಗೋಗುತ್ತೆ. ಅದು ಸ್ವಲ್ಪ ಸಾಫ್ಟ್ ಮೃದುವಾಗಿರುತ್ತೆ. ನೀವು ಹಾರ್ಡಾಗೆ ಇದು ಮಾಡಕ್ ಹೋದ್ರೆ ಅದು ಚೆನ್ನಾಗಿ ಕಾಣೋದಿಲ್ಲ. ಫುಲ್ಲು ಕಳ್ಸೋದಂಗೆ ಆಗುತ್ತೆ ಕಲರ್ಗಳು. ಕಮಲದ ಹೂವು ಹಂಗೆ ಏರ್ಸಿರೋ ಥರನೇ ಕಾಣಬೇಕು. ಆ ರೀತಿ ಕಾಣಬೇಕು ಅಂದರೆ ನೀವು ಸಾಫ್ಟಾಗೆ ಪ್ರೆಸ್ ಮಾಡಬೇಕಾಗತ್ತೆ ಹೂವನ, ಜಾಸ್ತಿ ಹಾರ್ಡಾಗಿ ಪ್ರೆಸ್ ಮಾಡಬಾರ್ದು. ನೀವು ಇನ್ನು ಎರಡನೇ ಸೂಜಿ ಹಾಕ್ತಿರಲ್ಲ, ಅವಾಗ ಒತ್ತಿದ್ರೆ ಅವಾಗ ಕರೆಕ್ಟಾಗಿ ಹೂವು ಕುತ್ಕೊಳ್ಳುತ್ತೆ, ಕಲರ್ಗೆ ಏನು ತೊಂದರೆ ಆಗೋದಿಲ್ಲ.
ಇನ್ನ ನಾವ್ ಏರ್ಸ್ಕೊಂತ ಇದೀವಲ್ಲ ಆ ಸೂಜಿನ ಹಾಕ್ಬಿಟ್ರೆ ಕಂಪ್ಲೀಟಾಗಿ ಹಾರ ಮುಗ್ದೋಗುತ್ತೆ. ಇಷ್ಟೇ ನೋಡಿ, ಹಾರ ಕಂಪ್ಲೀಟ್ ಆಗಿದೆ. ಇವಾಗ ಫುಲ್ಲು ಒಂದ್ಸಲ ನೋಡ್ಕೊಂಬನ್ನಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸಮವಾಗಿರ್ಬೇಕು ದಿಂಡು. ನೋಡಿ, ರೆಡಿ ಆಗಿದೆ ಹಾರ. ಇವಾಗ ಕೆಳಗಡೆ ನಾವು ಕಟ್ಕೋಬೇಕಾಗತ್ತೆ. ಲಾಸ್ಟಲ್ಲಿ ನಾವು ಜಾಯಿಂಟ್ ಮಾಡ್ಕೋಬೇಕು. ದಾರ ಬಿಟ್ಟಿರ್ತೀವಲ್ಲ ಆ ಕಡೆ ಫಸ್ಟ್ ದಾರ ಬಿಟ್ಟು ಒಂದು ತೊಟ್ಟನ್ನ ಕಟ್ಟಿರ್ತೀವಿ ನೋಡಿ, ಅದನ್ನ ಮತ್ತೆ ನಾವು ಲಾಸ್ಟ್ ಎಂಡ್ ಮಾಡಿರ್ತೀವಲ್ಲ ಆ ಜಾಗದಲ್ಲಿ ನಾವು ನೀಟಾಗಿ ಕಟ್ಕೋಬೇಕಾಗತ್ತೆ. ಬಿಗ್ಗೆಗೆ ಕಟ್ಕೊಳ್ಳಿ, ಒಂದ್ 3-4 ದಾರ ಜಾಸ್ತಿ ಎಕ್ಸ್ಟ್ರಾನೇ ಹಾಕೊಳ್ಳಿ, ಕಿತ್ಕೋಬಾರ್ದು. ಹಾರ ಬಿಗ್ಗೆಗಿರ್ಬೇಕು ಅಂತಂದ್ರೆ ಈ ರೀತಿ ಗಟ್ಟಿಯಾಗಿ ಗೊಲೆ ಹಾಕೋಬೇಕಾಗತ್ತೆ. ಇವಾಗ ನಾವು ಕೆಳಗಡೆ ಕಲರ್ ಹಾಕೋಬೇಕು. ಕಲರ್ ಹಾಕೋದಿಕ್ಕೆ ಮೊದಲಿಗೆ ನಾನು ಒಂದು ಎರಡು ಪತ್ರೆನ
ನೀಟಾಗಿ ಒಡೆದ್ಬಿಟ್ಟು ಉಲ್ಟಾ ಏರಿಸ್ಕೋತಾ ಇದ್ದೀನಿ. ನೀಟಾಗಿ ನೀವು ನೋಡ್ಕೋಬೇಕು. ಈ ಕಡೆ ಕೆಳಗಡೆನೂ ಅಷ್ಟೇ ನಾನು ಉಲ್ಟಾ ಹಾಕೋತಾ ಇದ್ದೀನಿ. ಒಂದ್ ತಲ್ ಮಾತ್ರ ನಾನು ಸೀದಾ ಹಾಕೊಳ್ಳೋದು, ಇನ್ನೆರಡು ತಲ್ಲಿ ಉಲ್ಟಾ ಹಾಕೋತಾ ಇರೋದು ಕಲರ್ನ. ಹಾಗೇನೆ ತಾವರೆ ಹೂವನ್ನು ಅಷ್ಟೇ ಉಲ್ಟಾ ಹಾಕೋಬೇಕಾಗುತ್ತೆ. ನೀಟಾಗಿ ಆ ತೊಟ್ಟುನ ಕಿತ್ತಿರ್ತೀವಲ್ಲ, ಅಲ್ಲೇ ಆ ಜಾಗದಲ್ಲೇ ಸೂಜಿ ಬರಬೇಕು, ಆ ರೀತಿನೇ ಚುಚ್ಕೋಬೇಕಾಗುತ್ತೆ. ಹಾಗೇನೆ ಸೇಮ್ ಟು ಸೇಮು ಒಂದು 3 ಪತ್ರೆನ ರೌಂಡಕ್ಕೆ ಒಡ್ಕೊಬಿಟ್ಟು ನೀಟಾಗಿ ಹಾಕೊಂಬಿಟ್ರೆ ಅದ್ರ ಮೇಲೆ ಒಂದು ತೊಟ್ಟುನ ಏರ್ಸ್ಕೊಬಿಡಿ, ಪತ್ರೆ ತೊಟ್ಟುನ. ಆವಾಗ ಬಿಗ್ಗೆಗೆ ಕುತ್ಕೊಳ್ಳುತ್ತೆ. ಇಲ್ಲಿಗೆ ಹಾರ ಕಂಪ್ಲೀಟ್ ಆಯಿತು. ನಾವು ಕತ್ರಿ ತಗೊಂಡು ಇವಾಗ ದಾರನ ಕಟ್ ಮಾಡ್ಕೋಬೇಕಾಗತ್ತೆ. ದಾರನ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಅಲ್ಲಿಗೆ ಇನ್ನೂ ಕೆಲಸ ಇದೆ, ಇಲಾಖೆ ಹಾಕೋಬೇಕಾಗತ್ತೆ, ಕುಚ್ಚುನ ಹಾಕೋಬೇಕಾಗತ್ತೆ. ನೋಡಿ, ದಾರ ಸೂಜಿಲ್ಲೇ ಮಿಕ್ಕಿದ್ರೆ ಎಕ್ಸ್ಟ್ರಾ ದಾರ ಏರಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನಾನು ಹಾರದಲ್ಲಿ ಮಾಡಿದ್ನಲ್ಲ ಅದೇ ದಾರ ಮಿಕ್ಕೊಂಡಿತ್ತು. ಲಾಸ್ಟ್ಗೆ ದಾರ ಬಿಡಬಾರ್ದು ಇಲಾಖೆ ಹಾಕ್ಬೇಕಾದ್ರೆ. ನೀಟಾಗಿ ಒಂದು ಪತ್ರೆನ ಕಟ್ಕೊಬಿಡಿ. ಅದಕ್ಕೆ ಒಂದೇ ಒಂದು ಪತ್ರೆನ ಸಣ್ಣದಾಗೆ ಒಡೆದಾಕೋಬಿಡೋಣ. ಇವಾಗ ಸೀದಾ ಹಾಕೋತಾ ಇರೋದು ನಾನು ಇಲಾಖೆಗೆ, ಯಾವುದೇ ಥರ ಉಲ್ಟಾ ಹಾಕೊಳ್ಳೋದಿರೋದಿಲ್ಲ. ಹಾಗೆ ಒಂದು ಪುಟಾಣಿ ಗುಲಾಬಿ ತಗೊಂಡ್ಬಿಟ್ಟು ಸೀದಾನೆ ಚುಚ್ಕೊಂಡ್ಬಿಟ್ಟು ಎಳ್ಕೊತಾ ಇದ್ದೀನಿ ದಾರನ. ಇವಾಗ ಆ ಮಗ್ಗಳಿದೆಯಲ್ಲ, 8 ಮಗ್ಗನ ತೊಟ್ಟು ಕಿತ್ಬಿಟ್ಟು ಹಾಕೊಳ್ಳಿ. ಈ ಮಗ್ಗನ್ನ ನಾವು ಸೂಜಿಗೆ ಏರಿಸ್ಕೋಬೇಕಾಗುತ್ತೆ. ನೋಡಿ, ತೊಟ್ಟುನ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಜಾಸ್ತಿ ಹತ್ನಾಗೂ ಕಟ್ ಮಾಡ್ಬೋದು, ಜಾಸ್ತಿ ತೊಟ್ಟನ್ನು ಬಿಡಬಾರ್ದು. ಮೀಡಿಯಮ್ ಆಗಿ 8 ಮಗ್ಗಳನ್ನ ನಾನು ಚುಚ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ನಾವು ತೊಟ್ಟನ್ನ ಕಿತ್ತಿರ್ತೀವಲ್ಲ, ಅದನ್ನ ಮೇಲ್ಗಡೆ ಭಾಗ ಬರೋ ಥರ ಮಾಡಬೇಕು. ಮುಂದೆಯಿಂದ ಸೂಜಿಗೆ ಚುಚ್ಕೋಬೇಕು. ಈ ರೀತಿ ಚುಚ್ಕೋಬಿಟ್ಟು ದಾರಕ್ಕೆ ಎಳ್ಕೊಂಡ್ರೆ ಒಂದ್ ಇಲಾಖೆ ರೆಡಿ ಆಗುತ್ತೆ. ಇದೇ ಥರ ನೀವು ಎಷ್ಟು ಇಲಾಖೆ ಬೇಕಾದ್ರೂ ಹಾಕೊಂಡು ಮಾಡ್ಕೋಬೋದು. ನಾನು ಈ ಹಾರಕ್ಕೆ 3 ಇಲಾಖೆ ಅಷ್ಟೇ ಹಾಕೋತಾ ಇರೋದು. ನೋಡಿ, ಮುದ್ದಾಗಿ ಕಾಣುವಂತ ಒಂದ್ ಇಲಾಖೆ ರೆಡಿನೇ ಆಗೋಯ್ತು. ಇದೇ ತರನೇ ಇನ್ನೂ 2 ಹಾಕೋಬೇಕು. ಆ ಎರಡನ್ನು ಹಾಕೊಂಡು ನೀಟಾಗಿ ಹಾರಕ್ಕೆ ಕಟ್ಕೋಬೇಕಾಗತ್ತೆ. ಮೊದ್ಲಿಗೆ ಕಟ್ಕೋಬೇಕಾದ್ರೆ ಇನ್ನ 2 ಇಲಾಖೆ ಇರುತ್ತಲ್ಲ, ಈ ಒಂದ್ ಇಲಾಖೆನ ಫಸ್ಟು ಗಂಟು ಹಾಕೊಳ್ಳಿ, ಆಮೇಲೆ ಡೈರೆಕ್ಟಾಗಿ ಆರು ಕಟ್ಕೊಳ್ಳಿ. ಹಾಗೆ ಮಾಡೋದ್ರಿಂದ ಯಾವುದೇ ಥರ ಹೆಚ್ಚು ಕಮ್ಮಿ ಆಗೋದಿಲ್ಲ, ಲೆಂತ್ ಕರೆಕ್ಟಾಗಿ ಕುಚ್ಚು ಬರುತ್ತೆ. ನೋಡಿ, ಇವಾಗ ಆರಕ್ಕೆ ಕರೆಕ್ಟಾಗಿ ಕಟ್ಕೊಳ್ಳೋದ್ರಿಂದ ನೀಟಾಗಿ ಕಾಣುತ್ತೆ, ಯಾವುದೇ ಥರ ಹೆಚ್ಚು ಕಮ್ಮಿ ಆಗೋದಿಲ್ಲ, ಏನೂ ಆಗೋದಿಲ್ಲ. ಇನ್ನು ಎಕ್ಸೆಸ್ ದಾರ ಇರೋದನ್ನ ಕತ್ರಿ ತಗೊಂಡು ಕಟ್ ಮಾಡಿ. ತುಂಬಾ ಚೆನ್ನಾಗಿ ಮುದ್ದಾಗೆ ಕಾಣುವಂತ ಹಾರ ರೆಡಿನೇ ಆಗೋಯ್ತು. ತುಂಬಾ ಈಸಿಯಾಗಿ ಮಾಡ್ಬೋದು. ನನ್ನ ಕೈಲಿ ಯಾರ ಮಾಡೋಕ್ಕಾಗುತ್ತೆ ಅಂದ್ರೆ ನಿಮ್ಮ ಕೈಲೂ ಸಹ ಹಾಗೆ ಆಗುತ್ತೆ. ಟ್ರೈ ಮಾಡಿ, ಯಾವುದು ಟ್ರೈ ಮಾಡ್ದಲ್ಲೇ ಬರುತ್ತೆ ಅಂತ ಅನ್ನಿಸ್ಕೊಳ್ಳೋದಕ್ಕಾಗೋದಿಲ್ಲ. ತುಂಬಾ ಚೆನ್ನಾಗಿ ಬರುತ್ತೆ, ಟ್ರೈ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ಥರ ವೀಡಿಯೋಸ್ಗೆ ನನ್ನ ಚಾನಲ್ನ ಫಾಲೋ ಮಾಡ್ತಾನೆ ಇರಿ. Thank you.